ಸ್ವಾಮಿ ಶರಣು, ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಕೋಲಾರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಬೆಳಿಗ್ಗೆ 5:30ಗೆ ಬಂದೆ ಇಲ್ಲಿಗೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ಬೆಳಕಾಗಿತ್ತು, 5:30 6 ಗಂಟೆ ಆಗಿತ್ತು. ಇವಾಗ ಎದ್ದು ಗಾಡಿ ಹೊರಗೆ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿ ಟೀ ಕುಡಿಯೋಣ ಅಂತ ಹೋಗ್ತಾಯಿದ್ದೀನಿ ನೋಡಿ. ನಿನ್ನೆ ಬೆಳಗ್ಗೆ 9 ಗಂಟೆಯಿಂದ ನಿರ್ಮಲಿಂದ ಹೊಡಿತಿರೋದು, ಎಲ್ಲೆಲ್ಲಿ ಮಕ್ಕಂಡಿಲ್ಲ. ದಾರಾಗ ಎಷ್ಟು ನಿದ್ದೆ ಬಂದಿತ್ತಂದರೆ ಆದರೂ ಕಂಟ್ರೋಲ್ ಮಾಡ್ಕೊಂಡು ಒಂದು 5-6 ಸಲ ಟೀ ಕುಡ್ದು ಟೀ ಕುಡ್ದು ಬಂದೆ. ಲಾಸ್ಟಿಗೆ ಕೋಲಾರಿನ ಒಂದು 20 ಕಿಲೋಮೀಟ್ರ್ದಂಗೆ ಫುಲ್ ನಿದ್ದೆ ಬಂದ್ಬಿಡ್ತು. ಸೈಡ್ಗೆ ಹಾಕಿ ಒಂದು ಕಾಲು ಗಂಟೆ ಟೈಮ್ ಪಾಸ್ ಮಾಡಿ ಟೀ ಕುಡಿದು ಬಂದೆ. ಫಸ್ಟ್ ಹೊರಗೆ ಹಾಕಿದ್ದೆ, ಇಲ್ಲಿ ಎಬ್ಬರಿಸಿ ಬಿಲ್ ಕೊಟ್ಟು ಆಮೇಲೆ ಒಳಕ್ಕೆ ಹಾಕಿದ್ರು ಗಾಡಿ. ಒಳಕ್ಕೆ ಹಾಕಿದಟ್ಟಿಗೆ ಫಸ್ಟ್ ನೀರು ಹುಡ್ಕೊಂಡು ಹೋದೆ. ಅಲ್ಲಿ ಹಿಂದೆ ಬಾಯ್ಲರ್ ಹತ್ರ ಬರೋವು. ಸ್ನಾನ ಮಾಡಿ ಪೂಜೆ ಮುಗಿಸ್ಬಿಟ್ಟೆ. ನಮ್ಮ ದುರ್ಗದ ಗಾಡಿ ಒಂದೆರಡು ಬಂದಂಗೆ ಇದಾವೆ, ನೋಡೋಣ ಅವ್ರು ಯಾರು ಏನು ಅಂತೇಳಿ. ಇಲ್ಲೆಲ್ಲಿ ಟೀ ಹೋಟ್ಲ್ ತೆಗ್ದಂಗಿಲ್ಲ, ತೆಗ್ದೇ ಬಿಟ್ಟತೆ. ಫಸ್ಟು ಟೀ ಕುಡಿ ಅಂತ ಬನ್ನಿ, ಆಮೇಲೆ ಮುಂದಕ್ಕೆ ನೋಡೋಣ. ಎಷ್ಟಕ್ಕೊಂದು ಗಾಡಿಗಳಿದ್ದಾವೆ. ಇವೆಲ್ಲ ಮೆಕ್ಕೆಜೋಳ. ದುರ್ಗದ್ದೊಂದು MMK ಕಾಣ್ತೈತೆ ನೋಡಿ, ಅದು ದುರ್ಗದ್ದು ಯಾವ್ದು ಅಂತ ಕನ್ಫರ್ಮ್ ಇಲ್ಲ. ನಮ್ದು ಒಂದು ಗಾಡಿ ನಿಂತಿದೆ NAS. ನಮ್ಮ ಪಕ್ಕದಲ್ಲಿ ಒಂದು ನಿಂತಿದೆ ನೋಡಿ ಮೆಕ್ಕೆಜೋಳದ್ದು. ಅದು ಬಳ್ಳಾರಿ ಗಾಡಿ ಅನ್ಸುತ್ತೆ, ಬಳ್ಳಾರಿ ಗಾಡಿ 34 ಪಾಸಿಂಗ್ ಇದೆ ನೋಡಿ. ಇದು ನಮ್ಮ ಗಾಡಿ. ಶರ್ಟ್ ಹೊರಗೆ ಒಣಗಿ ಹಾಕಿದ್ದೀನಿ. ಇವಾಗ ನಿದ್ದೆ ಬಂದಂಗೆ ಆಗ್ತತೆ. ಇನ್ನೂ ನಿದ್ದೆ ಬರಲ್ಲ, ನಿದ್ದೆ ಬಂದಮೇಲೆ ಇವಾಗ ಅಲ್ಲೇ ಹೊರಗೆ ಉಲ್ಡಾಡೋಣ ಬನ್ನಿ. ಇವತ್ತಿನೇನು ಅನ್ಲೋಡ್ ಆಗಲ್ಲ ಸ್ವಾಮಿ, ಭಾನುವಾರ ರಜಾ ಅಂತೆ. ಕೇಳ್ಕೊಂಡು ಊರಕ್ಕೆ ಹೋಗ್ತಾ ಇದ್ದೀನಿ ತರಕಾರಿ ತರೋಣ ಅಂತೇಳಿ. ಊರು ನೋಡಿ ಎಷ್ಟು ದೂರ ಇದೆ, 1 ಕಿಲೋಮೀಟ್ರ್ ಹೋಗ್ಬೇಕು ನಡ್ಕೊಂಡು. ಇಲ್ಲೇನು ಸಿಗೋದಿಲ್ಲ ಏನಿಲ್ಲ, ಹಂಗೆ ನಡ್ಕೊಂತ ಹೋಗ್ತಾ ಇದ್ದೀನಿ. ಇವರು ಗಾಡಿರೇ ಮೆಕ್ಕೆಜೋಳ ತುಂಬ್ಕೆ ಬಂದಿರೋರು. ನಮ್ಮ ಆಪೋಸಿಟ್ 2 ಗಾಡಿ ನಿಂತಿದ್ದಾವಲ್ಲ ಅವರು ಇವರು. ನಮ್ಮ ದುರ್ಗದ್ದೊಂದು ಗಾಡಿ ಐತೆ. ಇವತ್ತು ಖಾಲಿ ಆಗಲ್ಲ ಅಂದರೆ ಮತ್ತೇನು ಮಾಡ್ತೀರಾ? ಟಮಾಟೆ ಹಣ್ಣಿದ್ವು, ಅಲ್ಲೇ ಮೆತ್ತಗಾಗ್ಬಿಟ್ಟಿದ್ವು. ಕೋತಿ ಸ್ವಾಮಿಗಳು ಬಂದು ಬೆಳಗ್ಗೆ ಬೆಳಗ್ಗೆನೆ ದಾನ್ಲಿ ಮಾಡಿಬಿಟ್ವು. ನಾನು ಮಕ್ಕಂಡಿದ್ದನಿಗೆಲ್ಲ ಎಬ್ಬರಿಸಿ ಶರ್ಟೇ ಹೊತ್ಕೊಂಡು ಹೊಲ್ಟ್ಬಿಟ್ಟಿದ್ವು. ಆಮೇಲೆ ಬೈದು ಆ ಟಮಾಟೆ ಹಣ್ಣೆಲ್ಲ ಕೊಟ್ಟು ಶೆಟ್ರಸ್ ಬಿಟ್ಟು ಹೊರಕ್ಕೆ ಬಂದು ಅಷ್ಟ ಹಿಂಗೆ ಕೆಳಕ್ಕಿಲ್ದೆ ಇವರೆಲ್ಲ ಕಂಡ್ರು. ಅವಾಗ ಬಂದು ಟೀ ಕುಡಿದು ಅವ್ರು ಅನ್ಲೋಡ್ ಮಾಡೋಕ್ಕೆ ಹೋದರು. ಕೇಳಿದೆ ಇವತ್ತೇನು ಖಾಲಿ ಆಗಲ್ಲ ಸ್ವಾಮಿ ಅಂತೇಳಿ. ಯಾವುದು ಖಾಲಿ ಮಾಡಲ್ಲ ಇವಾಗ, ಶಾಂಪಲ್ ಹೊಡಿಯಲ್ಲ. ನಿನ್ನೆ 3 ಗಾಡಿ ಮೆಕ್ಕೆಜೋಳ ಪಾಸ್ ಆಗಿದ್ದಾವೆ, ಅವಷ್ಟೇ ಖಾಲಿ ಮಾಡ್ತೀವಂದ್ರೆ ಅವಾಗಿನ್ನೇನು ಶಾಂಪಲ್ ಗಿಂಪಲ್ ಹೊಡೆಯಲ್ಲ ಸ್ವಾಮಿ ಅಂತ ಕೇಳಿದಾಗ ಏನು ಶಾಂಪಲ್ ಹೊಡೆಯಲ್ಲ ಸ್ವಾಮಿ ಅಂದರು. ಅದಕ್ಕೆ ಊರಕ್ಕೆ ಹೋಗ್ತಾಯಿದ್ದೀನಿ. ತರಕಾರಿ ತಕ್ಕೊಂಡು ಬಂದು ಅಡುಗೆ ಮಾಡ್ಕೊಂಡ್ರಾತು. ಇವಾಗ ಸದ್ಯಕ್ಕೆ ಯಾವ್ದನ್ನ ಇದು ಅಲ್ಲಿ ಏನನ್ ತಿಂಡಿ ಸಿಕ್ಕರೆ ತಗೊಂಬರೋದು, ತಗೊಂಬಂದು ಊಟ ಮಾಡೋಣ. ಸಿಕ್ಕಿಲ್ಲ ಅಂದರೆ ಟೊಮೆಟೊ ಹಣ್ಣು ತಗೊಂಬಂದು ಕೊಚ್ಚೆ ಕೊಯ್ದು ಎಲ್ಲ ಹಾಕಿ ಕುಕ್ಕರ್ಗಿಟ್ಟು ಮುಚ್ಚಿಬಿಡೋದೆ. ಬೆಳಗ್ಗೆ ಹೆಂಗನಾಗ್ಲಿ ಅಂತೇಳಿ ಬಕೆಟ್ನಾಗ ನೀರು ತುಂಬಿಟ್ಟಿದ್ದೇನೆ, ಅಡುಗೆ ಮಾಡ್ಕೊಳಕ್ಕೆ ಬರ್ತೈತೆ ಅಂತೇಳಿ. ಮುಚ್ಚಿಟ್ಟು ವಿಸಲ್ ಹೊಡ್ಸಿ ಊಟ ಮಾಡೋದೆ. ಬನ್ನಿ ಹೋಗಿ ತಗೊಂಡ್ ಬರೋಣ. ಅಲ್ಲಿ ಹೋದೆ, ತರಕಾರಿ ತಗೊಂಡೆ. ಒಂದು ಖಾನಾವಳಿ ಇತ್ತು ಲಿಂಗಾಯತ್ರದು, ಈ ವೀರ ಬಸವೇಶ್ವರ ಖಾನಾವಳಿ ಅಂತಿತ್ತು. ಅಲ್ಲಿ ಹೋದೆ, ಒಂದು ಪ್ಲೇಟ್ ರೈಸ್ ಬಾತ್ ತಕೊಂಡು ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಬದನೆಕಾಯಿ ತಕೊಂಡೆ. ಇವಾಗ ಏನಿಲ್ಲ, ಇವಾಗ ಇದನ್ನ ತಿಂದ್ರೆ ಮತ್ತೆ ರಾತ್ರಿನೇ. ಇವಾಗ ಸುಮ್ಮನೆ ಇಟ್ಕೊಳೋದು. ಟೊಮೆಟೊ ಹಣ್ಣು ಇದ್ವು, ನಾನು ಕೋತಿ ಸ್ವಾಮಿಗಳಿಗೆ ತಿನ್ನಿಸ್ಬಿಟ್ಟೆ. ಇಲ್ಲ ಅಂತಂದ್ರೆ ಏನಾಗ್ತಿದ್ದೆ ಆಗೋದು. ಸರಿ, ಇವಾಗ ಹೋಗಿ ತಿಂಡಿ ತಿನ್ನೋಣ. ನೋಡಿ, ಇನ್ನೂ 2 ಕಿಲೋಮೀಟ್ರ್ ನಡಿಬೇಕು. ಅರ್ಧ ದಾರಿಗೆ ಬಂದಿದ್ದೀನಿ, ಅರ್ಧ ಐತೆ. ಆ ಕಡೆ ಹೋಗಿ ಯಾವನ ಬೈಕು ಇಲ್ಲ ಕಾರಿಗೆ ಕೈಯೊಂದು ಹತ್ಕೊಂಡು ಹೋಗೋಣ ಬನ್ನಿ. ನೋಡೋಣ, ನಿಲ್ಲಿಸಿ ಹತ್ಸ್ಕೊಂಡು ಹೋಗ್ತಾರ ಇಲ್ಲ. ಆ ಕಡೆಗೆ ಹೋದ್ರೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ನಿನ್ನೆಯಿಂದ ನಿನ್ನೆ ಖಾಲಿ ಮಾಡಿಲ್ಲ, ಶಾಂಪಲ್ ತಗೊಂಡೋಗಿರಿ. ಇವತ್ತು ಮೆಕ್ಕೆಜೋಳದ ಗಾಡಿ ಭಾಳ ಬಂದುಬಿಟ್ಟಿದ್ದಾವೆ. ತೋರಿಸ್ತೀನಿ ನೋಡಿ, ಎಲ್ಲ ಎಷ್ಟಕ್ಕೊಂದು ಗಾಡಿಗಳಿದಾವೆ. ಇವೆಲ್ಲ ಮೆಕ್ಕೆಜೋಳದ ಗಾಡಿಗಳು ನೋಡಿ. ಮೂರು ವಾಲ್ಮೀಕಿ ಗಾಡಿ, ಇಲ್ಲೇ ಕೋಲಾರ ಗಾಡಿಗಳಿವು. ಕೋಲಾರಲ್ಲ, ದೊಡ್ಡಬಳ್ಳಾಪುರ ಪಾಸಿಂಗ್ 40. ದೇವನಹಳ್ಳಿ ಇರ್ಬೋದೇನೋ ಗೊತ್ತಿಲ್ಲ ನನಗೆ ಸರಿಯಾಗಿ. ಆ ಕಡೆ SNPT ಇರೋದು ದುರ್ಗಾ ಗಾಡಿ. ಇದು ದುರ್ಗಾ ಗಾಡಿ, ಇದು NAS Ballari ಗಾಡಿ ನೋಡಿ. ಇವೆಲ್ಲ ಫುಲ್ಲು ಭಾಳ ಗಾಡಿಗಳಿದಾವೆ ಮೆಕ್ಕೆಜೋಳದವು. ಇದು ರಿಜೆಕ್ಟ್ ಆಗೈತೆ, ಬಳ್ಳಾರಿಗೆ ವಾಪಸ್ ಹೋಗುತ್ತಂತೆ. ನಮ್ಮ ಗಾಡಿ ಸೈಡಿಗೆ ಹಾಕ್ಬಿಟ್ಟಿದ್ದೀನಿ ನೋಡಿ, ಇಲ್ಲೇ ಸೈಡಿಗೆ ಇರೋದು ನೋಡಿ. ಫುಲ್ಲು ಇವತ್ತು ಮುಚ್ಕೊಂಬಿಟ್ಟತೆ ಚಳಿ ಎಲ್ಲ. ಬೆಳಗ್ಗೆಯಿಂದನೂ ಬಿಸಿಲೇ ಬಿದ್ದಿಲ್ಲ ನೋಡಿ. ಎಲ್ಲ ಇಲ್ಲೇ ಇದಾವೆ. ಫುಲ್ ವಾತಾವರಣ ಕೂಲ್ ಐತೆ ನೋಡಿ. ಇದು ಬಂಕು, ಕಂಪ್ನಿ ಗಾಡಿಗೆ ಡೀಸೆಲ್ ಹಾಕೋಕ್ಕೆ. ನಮ್ಮ ಗಾಡಿ ಸೈಡಿಗೆ ಹೊಡೆದು ಮುಚ್ಚಿಬಿಟ್ಟಿದ್ದೀನಿ, ಯಾಕಂದ್ರೆ ಕೋತಿಗಳು ಒಳಕ್ಕೆ ಹೋಗ್ತಾವಂತೇಳಿ. 50 ಟನ್ನಿನ ಕಾಟ ಕೆಪಾಸಿಟಿ ಇರೋದು ಫ್ಯಾಕ್ಟ್ರಿ ಒಳಗೆ. 16 ವೀಲ್ ಕಾಟ ಆಗಲ್ಲ ಅಂತಲ್ಲಿ, 14 ವೀಲ್ ಮಾತ್ರ ಕಾಟ ಆಗ್ತಿರೋದು. ಅಂದ್ರೆ ಟೋಟಲ್ ವೆಯ್ಟು 45ರ ಒಳಗಿದ್ರೆ ಕಾಟ ಆಗುತ್ತೆ, ಅದ್ರ ಮೇಲಿದ್ರೆ ಕಾಟ ಆಗಲ್ಲಂತೆ. ಫ್ಯಾಕ್ಟ್ರಿಯಿಂದ 5 ಕಿಲೋಮೀಟರ್ ಬಂದು ಕಾಟ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಿಂದ್ಗಡೆ ಒಂದೆರಡು 16 ವೀಲ್ ಇದ್ವು, ಅವು ಕಾಟಕ್ಕೆ ಬಂದಿದ್ದು. 16 ವೀಲು ಮತ್ತು 14 ವೀಲಲ್ಲಿ ಟನ್ನೇಜ್ ಇದ್ದರೆ ಅದು ಆಗೋದಿಲ್ಲ. ಟೋಟಲ್ ವೆಯ್ಟು 45ರೊಳಗೆ ಇರ್ಬೇಕು, 45ರ ಮೇಲೆ ಇದ್ದರೆ ಕಾಟ ಆಗಲ್ಲಂತೆ. ಭಾಳ ಗಾಡಿ 16 ವೀಲ್ ಎಲ್ಲ ಅಲ್ಲೇ ಇದ್ವು.
ಅದು 14 ವೀಲ್ ದುರ್ಗದ್ದನ್ನೆಲ್ಲ ಅದು, ಇದು 43 ಟನ್ ಎಲ್ಲ ಖಾಲಿ, ಟೋಟಲ್ ವೇಟ್ ಇದ್ದಿದ್ದು ಅದನ್ನ ಖಾಲಿ ಮಾಡಕ್ ಬಿಟ್ಕೊಂಬಿಟ್ರು ಪಾಯಿಂಟ್ಗೆ. ನಮ್ಮದ್ ಲೇಟ್ ಆಗ್ಬಿಡ್ತು ಸ್ವಾಮಿ, ಏನ್ ಮಾಡ್ತೀರಾ? ಇಲ್ಲ ಅಂದಿದ್ರೆ ನಮ್ದೇ ಖಾಲಿ ಆಗೋದು. ನಮ್ದು ಟೋಟಲ್ ವೇಟು 49 ಬರುತ್ತಲ್ಲ, ಅದಕ್ಕೆ ಕಾಟಕ್ಕೆ ಇಲ್ಲಿ ಕರ್ಕೊಂಬಂದ್ರು. ಅಲ್ಲಿಗೂ ಇಲ್ಲಿಗೂ 300 ಕೆಜಿ ಹೆಚ್ಚು ಕಮ್ಮಿ ಆಗ್ತೈತೆ. ಯಾಕಂದ್ರೆ ಅಲ್ಲಿ ಟ್ಯಾಂಕ್ ಫುಲ್ ಡೀಸೆಲ್ ಮಾಡಿಸಿದ್ದೆ, ಇಲ್ಲಿ ಬಂದು ಖಾಲಿ ಆಗಿದೆ ನೋಡಿ, ಡೀಸೆಲ್ ಇಲ್ಲ. ಒಂದು 15-20 ಲೀಟರ್ ಐತೆ. ಕರೆಕ್ಟಾಗಿ 1150 ಕಿಲೋಮೀಟರ್ ಬಂದಿನಿ ನಾನು ಅಲ್ಲಿಂದ ಇಲ್ಲಿ ಗಂಟ. ಒಂದು 15-20 ಲೀಟರ್ ಅಷ್ಟೇ. GPSನಾಗ 20 ಲೀಟರ್ ತೋರಿಸ್ತಾ ಐತೆ ನೋಡಿದ್ರೆ. ಅಂದ್ರೆ ಖಾಲಿ ಗಾಡಿ ನಮ್ದು 14 ಟನ್ ಬರ್ದ ಟ್ಯಾಂಕ್ ಫುಲ್ ಮಾಡಿ, ಅಲ್ಲಿ ಟ್ಯಾಂಕ್ ಫುಲ್ ಇತ್ತು, ಇಲ್ಲಿ ಟ್ಯಾಂಕ್ನಾಗ ಡೀಸೆಲ್ ಇಲ್ಲ. ಕ್ಲೀನಾಗಿ ಕಸ ಗಿಸ ಹೊಡೆದು ಒಂದು 50 ಕೆಜಿ ಮಾರ್ಜಿನ್ ಅಂತಾರೆ ಅವರು. ಕಾಟ ಡಿಫ್ರೆನ್ಸ್ ಬರೋದು 100 ಕೆಜಿ ಬರ್ತತೆ. ಯಾಕಂದ್ರೆ ನಾವು ಮಾಲ್ ಎಲ್ಲಿ ಸೋರ್ಸಿಲ್ಲ ಏನಿಲ್ಲ, ಇದನ್ನ ಯಾರನ್ನ ಮಾರ್ತಾರೇನ್ ಗುರು ಅವ್ರು ಕೇಳಿದ್ರು ನಮ್ಗೆ. ಹೇಳ್ದೆ ಅಲ್ಲಿ ಟ್ಯಾಂಕ್ ಫುಲ್ ಡೀಸೆಲ್ ಇತ್ತು ಸ್ವಾಮಿ, ಇಲ್ಲಿ ಇದು 400 ಲೀಟ್ರ್ ಟ್ಯಾಂಕ್ ನಮ್ದು, ಟ್ಯಾಂಕ್ ಫುಲ್ ಡೀಸೆಲ್ ಮಾಡಿ ಕಾಟ ಮಾಡಿಸಿದ್ದು, ಇಲ್ಲಿ ಡೀಸೆಲ್ ಇಲ್ಲಲ್ಲ ಅದಕ್ಕೆ ಹಂಗೆ ತೋರಿಸ್ತಿದೆ ಅಂದೆ. ಎಷ್ಟು ಖಾಲಿ ಆಗಿದೆ ಅಂದ್ರು, 350 ಲೀಟ್ರ್ ಡೀಸೆಲ್ ಖಾಲಿ ಆಗಿದೆ ಸ್ವಾಮಿ, ಒಂದು 300 ಕೆಜಿ ಕಮ್ಮಿ ಬರ್ಬೋದು ಅಂತ ಹೇಳಿದೀನಿ. ಒಟ್ಟು 300 ಕೆಜಿ ವ್ಯತ್ಯಾಸ ಹೆಚ್ಚು ಕಮ್ಮಿ ತೋರಿಸ್ತೈತೆ. ಸಾಲ್ಟೇಜು ಅಂದ್ರೆ ಅದು ಎಲ್ಲಿ ಸೋರೋಗಿರಕ್ ಚಾನ್ಸೇ ಇಲ್ಲ. ಸೋರಾಗಿದ್ರೆ ಗೊತ್ತಾಗ್ಬಿಡೋದು ನಮಗೆ, ಹಗ್ಗ ಎಲ್ಲ ಲೂಸ್ ಆಗಿರೋವು, ಸೋರೋಗಿಲ್ಲ. ಓಕೆ ನೋಡೋಣ, ಅನ್ಲೋಡ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇದೇನು ಬಸ್ ಏನು ನಾನ್ ಸ್ಟಾಪು ನೋಡಿ ಸ್ವಾಮಿ. ಕಾರ್ ಎಲ್ಲಿ ಬರ್ತೈತೆ ಲೆಫ್ಟ್ ಸೈಡಿಗೆ, ಇದನ್ನೇನು ಸ್ವಾಮಿ ಇವ್ರು ಕಲ್ತ್ಕೊಳೋದು, ಲೆಫ್ಟ್ ಸೈಡ್ನಾಗ ಓವರ್ಟೇಕ್ ಮಾಡೋದು. ಇವ್ರ ಹಣೆ ಬರನೇ ಸುಮಾರು ನೋಡಿ. ಲೆಫ್ಟ್ ಸೈಡ್ನಾಗ ಒಂಚೂರು ಜಾಗ ಇತ್ತಂದ್ರೆ ಅಲ್ಲೇ ತೂರ್ ಬಿಡೋದು ಒಂಥರ. ಇವ್ರು ನಮ್ಗೆ ಹೆಂಗಂದ್ರೆ ಇಲಿ ಬುಡ್ಕ ಇದ್ದಂಗೆ, ಇಲಿಗಳು ಹಂಗೆ ಸೊಂದು ಒಂಚೂರು ಸೊಂದಿದ್ ಚಿಲ್ ಸೊಂದಿತ್ತಂದ್ರೆ ಅದ್ರಕ್ಕೆ ತೂರ್ ಬಿಡ್ತಾರೆ. ಹಂಗೆ ರೈಟ್ ಸೈಡಿಗೆ ಬಂದು ಓವರ್ಟೇಕ್ ಮಾಡೋಣ ಅನ್ನೋದೇ ಇಲ್ಲ ಇವ್ರದ್ದು. ಏನ್ ಮಾಡಕ್ ಬರಲ್ಲ, ಅಲ್ಲಿ ಟಚ್ ಆದ್ರೆ ನಮ್ಮ ಮೇಲೆ ಹಾಕೋದು, ನೀವೇ ಟಚ್ ಮಾಡ್ಬಿಟ್ರೆ ದೊಡ್ಡ ಗಾಡಿ ತಪ್ಪು ಅಂತೇಳಿ. ಬೈಕ್ನರು ಅಷ್ಟೇ, ಬೈಕ್ನರು ಆದಷ್ಟು ಲಾರಿಗಳಿಂದ ದೂರ ಇರ್ಬೇಕು, ಹತ್ರ ಇರಬಾರ್ದು. ಲೆಫ್ಟ್ ಸೈಡಲ್ಲಿ ಇದು ಹತ್ರ ಇದ್ರೆ ತೊಂದರೆ ನಿಮ್ಗೇನೆ. ನಾವ್ ಎಷ್ಟು ಹೇಳಿದ್ರೆ ಅಷ್ಟೇ, ನೀವು ನಾವು ಹೇಳ್ತಾನೆ ಇರ್ತೀವಿ, ನೀವು ಲೆಫ್ಟ್ ಸೈಡಿಗೆ ಬರ್ತಾನೆ ಇರ್ರಿ. ಅಂದ್ರೆ ನಮ್ಮಿಂದ ನೀವು ದೂರ ಇರಲ್ಲ, ನಾವು ನಿಮ್ಮಿಂದ ದೂರ ಇರ್ಬೇಕು. ಎಲ್ಲಿ ಬರ್ತಾರೆ ಏನು ಅಂತೇಳಿ ದೂರ ಅಂತರ ಕಾಯ್ಕೊಂತೀವಿ, ಏನ್ ಮಾಡಂಗಿಲ್ಲ. ಬನ್ನಿ ಹೋಗಿ ಫ್ಯಾಕ್ಟ್ರಿಲಿ ಹೋಗಿ ಬಿಡೋಣ. ಕಾಟ ಮಾಡಿಸ್ಕೆ ಬಂದು ಹಾಕಿದೀವಿ ಇಲ್ಲಿ. ಅದು ಸೈಡಿಗೆ ಟಾರ್ಪಲ್ ಏನಕ್ಕೆ ಎತ್ತಿದ್ದೆ ಅಂದರೆ ಶಾಂಪಲ್ ತಗೊಳಕ್ಕೆ ಎತ್ತಿದ್ದು. ಇವು ಎರಡು ಕ್ಯಾಂಟ್ರಿ ಇದಾವೆ, ಇವು ಜೋಳದವು. ಅಂದ್ರೆ ಆ ಕಡೆ ಮುಂದೆ ಜೋಳ ಖಾಲಿ ಆಗೋದು, ಸೋಯಾ ಖಾಲಿ ಆಗೋದು. ಇಲ್ಲೇ ಎಲ್ಲ ಕಸ ಬಿಸಾಕ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿನ ಊಟಕ್ಕೆ ಹೋಗ್ಯಾರಂತೆ, ಲೇಬರ್ ಯಾರು ಬಂದಿಲ್ಲ, ನೋಡ್ಕೆ ಬರೋಣ ಬನ್ನಿ. ಇದೊಂದು ಸರ್ದಾಜಿ ಗಾಡಿ ಒಂದೈತಿ ಇಲ್ಲಿ. ಗಾಡಿ ಖಾಲಿ ಆಗ್ತೈತೆ. ಪಕ್ಕದಾಗ ಯಾವ್ದೋ ಮಾವಿನ ತೋಟ ಬೇರೆ ಐತೆ ನೋಡಿ. ಹೈಟ್ ಇಲ್ಲ, ಎಷ್ಟಿದ್ದು ಎಲ್ಲ ಬಿಚ್ಚನ, ಬಿಚ್ಚಿ ಮಾಡ್ಸೋಣ. ಕೋತಿಗಳು ನೋಡಿ ಎಲ್ಲಿ ಕೂತ್ಕೊಂಡಿದಾವೆಲ್ಲ ಮೇಲೆ.
ಈಗ ಟಾರ್ಪಲ್ ಬಿಚ್ಚಿ ನಿಲ್ಸಿದ್ದೀನಿ ನೋಡಿ. ಆಗ ಅವಾಗಲೇ ಮಧ್ಯಾಹ್ನ ತೆಗ್ದಿದ್ದೆ, ಇವಾಗ ಟಾರ್ಪಲ್ ಎತ್ತಿದ್ದೀನಿ. ಗಾಡಿ ತೆಗಿತಿದ್ದಂಗ್ಲೆ ಬಿಡೋದೆ. ಏನು ಮಾಡ್ತಾ ಇದಾರೆ ನೋಡೋಣ ಬನ್ನಿ ಒಳಗೆ. ಇವಾಗ ಪೂಜೆ ಮಾಡಿದೆ, ಪೂಜೆ ಎಲ್ಲ ಆಯ್ತು. ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಗೂವಲ್ಲಿ ಕಾಣ್ತಿದೆ ನೋಡಿ ಲೈಟ್ ಬೆಳಕು, ಅದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೋಗಿ ಪೂಜೆ ಮಾಡಿ ಬಂದೆ. ಗಾಡಿಗೆ ಪೂಜೆ ಮಾಡಿದೆ, ಮಾಡಿಲ್ಲ ಅಂತ ಹೇಳಲ್ಲ, ಗಾಡಿಗೆ ಪೂಜೆ ಮಾಡಿದೆ. ಇಲ್ಲಿ ನಮ್ಮ ದುರ್ಗದ ಒಂದೆರಡು ಗಾಡಿ ಇದ್ದಾವೆ, ಪಾಪ ಅವ್ರ ಹತ್ರ ಸ್ಟವ್ ಪಾತ್ರೆ ಏನಿಲ್ಲ ಏನಿಲ್ಲ ಏನಿಲ್ಲ. ಬೆಳಿಗ್ಗೆ ಚಿತ್ರಾನ್ನ ಮಾಡಿ ಕರೆದೇ ಊಟ ಮಾಡಿಸಿದ್ವಿ. ಇವಾಗೂ ಹೇಳಿ ಬಂದಿದ್ದೀನಿ, ಆಮೇಲೆ ಮಾಡ್ತೀನಿ ಬಾ ಅಂತೇಳಿ. ಸರಿ ಅಂತ ಹೇಳಿದ್ರು. ಪರಿಚಯ ಇರೋರ ದುರ್ಗದವರು. ಇವಾಗ ಅಡುಗೆ ಮಾಡ್ಬೇಕು, ಅಡುಗೆ ಮಾಡ್ಬೇಕು ನೋಡಿ. ಎಲ್ಲ ರೆಡಿ ಇದೆ, ಇನ್ನೂ ಏನು ಮಾಡಿಲ್ಲ, ತೊಳೆದಿಟ್ಟಿದ್ದೀನಿ. ಇವಾಗ ರೈಸ್ ಬಾತ್ ಮಾಡೋಣ ಅಂತೇಳಿ ನಿನ್ನೆನು ಅದನ್ನೇ ಮಾಡಿದ್ದೆ, ಇವಾಗಲೂ ಅದನ್ನೇ ಮಾಡಿ ಊಟ ಮಾಡೋಣ. ಬೇಗ ಆಗೋದು ಅದೇ. ಇವಾಗ ಅಲ್ಲಿ ಟೈಮ್ ಒಂದು 8:30 ಆಗಿಬಿಟ್ಟತೆ. ಖಾಲಿ ಮಾಡ್ತೀವಿ ಅಂತೇಳಿ ಗಾಡಿ ಬಿಡಿಸ್ಕೊಂಡ್ರು, ಖಾಲಿ ಮಾಡಲ್ಲ, ಬೆಳಿಗ್ಗೆ ಮಾಡ್ತೀವಿ ಅಂತಾರೆ. ಖಾಲಿ ಮಾಡಿದ್ರು ರಿಸೀವ್ಡ್ ಸಿಗ್ತಿದ್ದಿಲ್ಲ, ಯಾಕಂದರೆ ಕಾಟ ಹೊರಗೆ ಮಾಡಿಸ್ಕೆ ಬಂದಿದ್ದು ನಾನು. ಕಾಟ ಇಲ್ಲ ಅಂದ್ರೆ ಅದಕ್ಕೆ ಮತ್ತೆ ಏನು ಮಾಡೋದು. ನಾಳೆ ಪಡಿ ಪೂಜೆ ಐತೆ ನಮ್ಮ ಅಲ್ಲೆಲ್ಲ, ನಮ್ಮ ಸ್ವಾಮಿಗಳೆಲ್ಲ ಪೂಜೆ ಮಾಡ್ತೀವಂದ್ರು. ಸೊ ನಾಳೆ ಸಂಕ್ರಾಂತಿ ಎಲ್ಲ, ಸಾಯಂಕಾಲದಷ್ಟೊತ್ತಿಗೆ ಹೋಗೋಕ್ಕಾಗ್ತತಿಲ್ಲ, ನೋಡೋಣ. ಇಲ್ಲ ಅನ್ಲೋಡ್ ಮಾಡಿ ರಿಸೀವ್ಡ್ ಒಂದು ಕೊಟ್ರಂದ್ರೆ ಸೀದಾ ನಾನ್ ಸ್ಟಾಪ್ ದುರ್ಗ ಹೊಡೆದ್ಬಿಡ್ತೀನಿ. ನೋಡೋಣ, ಇವತ್ತು ನಾಳೆದು ಇಲ್ಲೇ ಪೂಜೆ ಆಯಿತು. ನೀರಿಂದೆಲ್ಲ ವ್ಯವಸ್ಥೆ ಪಾಪ ಚೆನ್ನಾಗಿ ಮಾಡಿಕೊಟ್ರು ನನಗೆ. ಇಲ್ಲಿ ಬಂದು ಬರ್ತಿದ್ದಂಗೆ ನೀರು ಅಲ್ಲಿ ಒಳಗೆ ಬರ್ತಾವೆ ನೋಡಿ ಸ್ವಾಮಿ ಅಂದ್ರೆ, ನೀವು ಮೊನ್ನೆ ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆ ಬಂದಾಗ. ಇವಾಗ ಇಲ್ಲೇ ಬಾಯ್ಲರ್ ಹತ್ರ ತೊಳ್ಕೊಂಡು ಪೂಜೆ ಮಾಡಿದ್ವಿ. ಬನ್ನಿ ಅಡುಗೆ ಮಾಡಿ ಸಿಗುಮ. ರಾತ್ರಿ ಅನ್ಲೋಡ್ ಮಾಡ್ತೀವಿ ಅಂತೇಳಿ ಬಿಟ್ಟು ಅದೇ ಹೋಗಿದ್ರು. ಇವಾಗ ಬೆಳಗ್ಗೆನೆ ಬಂದು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಪೂಜೆ ಗೀಜೆ ಮಾಡ್ಕೊಂಡು ಹಗ್ಗ ಟಾರ್ಪಲ್ಲೆಲ್ಲ ಎತ್ತಿ, ನಿನ್ನೆನೆ ಎತ್ತಿದ್ದೆ. ಅಂದರೆ ರಾತ್ರಿ ಮಳೆ ಬಂತಂತೇಳಿ ಮತ್ತೆ ತಿರ್ಗಿ ಹಾಕಿದೆ. ನಾನೆಲ್ಲ ಮಡಚಿ ಇನ್ನೇನು ಮಕ್ಕೋಬೇಕು, ಮಳೆ ಸರ್ಸರೆ ಹೊಡೆದ್ಬಿಡ್ತು. ಅವಾಗ ಹಾಕಿದೆ ಸ್ವಾಮಿ, ಇಲ್ಲ ಅಂದಿದ್ರೆ ಎಲ್ಲ ಸಗಣಿ ಆದಂಗೆ ಆಗ್ಬಿಡೋದು. ಇಲ್ಲಿ ನಾನು ವಸ್ತ್ರ ಒಣಗಿ ಹಾಕಿದ್ದೆ, ಅವೆಲ್ಲ ಒಣಗಿಬಿಟ್ಟವೆ ಇವು. ಅಲ್ಲ ಒಣಗಿದಾವಂತ ಫುಲ್ ನೆಂದಿದ್ದಾವೆ. ಇವಾಗ ಅವನ್ನೇ ಹಾಕ್ಕೊಂಡಿದ್ನಿ, ಅವನ್ನೇ ಹಾಕ್ಕೊಂಡು ತಿರ್ಗಾ ಅಲ್ಲೇ ಒಣಗಿ ಹಾಕಿದ್ನಿ. ಯಾಕಂದರೆ ಕೆಳಗೆ ಎಲ್ಲಿ ಹಾಕಕ್ಕೆ ಜಾಗ ಇಲ್ಲ, ಕೆಳಗೆ ಹಾಕೋದು ಬೇಡ ಅಂತೇಳಿ ಗಾಡಿ ಕಟ್ಟಿದ್ನಿ. ಒಣಕ್ಯಂತ ಒಂದು ಸ್ವಲ್ಪ ದೂರ ಹೋದೆಟ್ಟಿಗೆ ಇಲ್ಲೇ ಆಂಜನೇಯನ ದೇವಸ್ಥಾನ ಐತೆ ಫ್ಯಾಕ್ಟ್ರಿ ಒಳಗೆ, ಚಿಕ್ಕದಾಗಿ ಕಟ್ಟಿದಾರೆ ನೋಡಿ ಅಲ್ಲಿ. ಅಲ್ಲೋಗಿ ಪೂಜೆ ಮಾಡ್ಕೊಂಬಂದೆ. ಇವಾಗ ನಮ್ಮ ದುರ್ಗದ್ದೊಂದು ಸ್ವಾಮಿ ಐತೆ, ಗಾಡಿ ಐತೆ, ಆ ಸ್ವಾಮಿನ ಕರ್ಕೊಬಂದು ಊಟ ಗೀಟ ಮಾಡ್ತಾನೆ. ತಿಂಡಿ ಐತೆ ಮಾಡಿದ್ದು, ಅದನ್ನ ಕರ್ಕೊಬಂದು ಉಣ್ಸಿದ್ರ ಅದು. ನಾವು ಏನು ಕೊಟ್ರು ಸಾಕು ಅನ್ನಲ್ಲ, ಬೇಡ ಅನ್ನಲ್ಲ. ಇದು ಎಷ್ಟು ಹಾಕಿ ಎಷ್ಟು ಏನೇನೇ ಕೊಡಲಿ ಬೇಡ ಬೇಡ ಅನ್ನಲ್ಲ, ಊಟ ಒಂದೇ ಬೇಡ ಸಾಕು ಅನ್ನೋದು. ಅದಕ್ಕೆ ನಾವು ಎಲ್ಲೇ ಹೋದ್ರೂ ಪರಿಚಯ ಇರೋ ದುರ್ಗದವ್ರಾಗಲಿ ಕರ್ನಾಟಕದವ್ರಾಗಲಿ ಫಸ್ಟು ಊಟ ಸಿಗ್ದಿತ್ತಾಗ ಬರ್ರಿ ಊಟ ಮಾಡೋಣ ಅಂತೇಳಿ ಕರೆಯೋದು ನಾವು. ಅದು ಅವ್ರಿಗೆ ಬಿಟ್ಟಿದ್ದು ಬರೋದು ಬಿಡೋದು. ನಾವು ಕರಿತೀವಿ, ಬಂದರೆ ಮಾಡ್ಕೊಡ್ತೀವಿ.
ಸಲ ಮಾಡ್ಕೊಟ್ಟಿದ್ದೀನಿ ನಾನು, ಇಲ್ಲೊಂದೇ ಅಲ್ಲ. ಹೋಗಿ ಒಂದು ಮೊಸರು ಪಾಕೆಟ್ ತಗೊಂಡು ನಮ್ಮ ಸ್ವಾಮಿನ ಕರ್ಕೊಂಡು ಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಕೋಲಾರ ನರಸಾಪುರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 3 ದಿವಸ ಆತು ಇವತ್ತು ಖಾಲಿ ಆಗೋಷ್ಟೊತ್ತಿಗೆ. ಭಾನುವಾರ ಬೆಳಗ್ಗೆ ಬಂದನು, ನಿನ್ನೆ ಅಂತೂ ಆಗಲಿಲ್ಲ. ಸಾಯಂಕಾಲ ತಕನ ಖಾಲಿ ಮಾಡ್ತೀವಿ ಅಂತೇಳಿ ಸಾಯಂಕಾಲದಿಂದ ಒಂದು ಗಾಡಿ ಖಾಲಿ ಮಾಡಿ ನಿಲ್ಸಿದ್ರು. ಇವಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರ ಜೊತೆಗೆ ಬಂದಾರೆ ದುರ್ಗಕ್ಕೆ. ಅವ್ರದ್ದು ರಾಣೆಬೆನ್ನೂರು ಅಂತೆ, ದುರ್ಗ ಕರ್ಕೊಂಡು ಹೋಗ್ತಾ ಇದೀವಿ. ತೋರಿಸ್ತೀನಿ ನೋಡಿ. ನಿದ್ದೆ ಬಂದಂಗ ಆತ್ ನನಗೆ. ಟೀ ಕುಡ್ದು ಓಡ್ಸ್ವಾಮಿ ಅಂತ ಕೊಟ್ಟೆ. ಎಲ್ಲಿ ಇನ್ನ ದಾಬಸ್ಪೇಟೆ 30 ಕಿಲೋಮೀಟರ್ ಇತ್ತು. ಅಲ್ಲಿಂದ ಓಡಿಸ್ಕೊಂಡು ನಾಳೆ ತುಮಕೂರು, ಊರುಕೆರೆ ಎಲ್ಲ ದಾಟಿ ಬಂದಿದೀವಿ. ಇದು ವಸಂತ ನರಸಾಪುರದಾಗಿದೆ, ಇಂಡಸ್ಟ್ರಿಯಲ್ಲಿ ಇರೋದಾಗೆ. ಕಟ್ಟಿಗೆ ಗಾಡಿ ನೋಡಿ, ದಾಂಡಾಲಿ, ಹರಿಹರ ಅದೆಲ್ಲ ಹೋಗ್ತಿರೋದು. ಅಲ್ಲಿಂದ ಓಡಿಸ್ತಾ ಇದ್ದೇನೆ. ಇವಾಗೆಲ್ಲ ನಾವು ಊಟಕ್ಕೆ ನಿಲ್ಸೋಣ. ಅಲ್ಲೇ 2 ಗಂಟೆ ಮೇಲೆ ಆಗ್ಬಿಟ್ಟೈತೆ. ಊಟ ಗೀಟ ಮಾಡ್ಕೊಂಡು ಒಂದು 5 ಗಂಟೆಗೆ ದುರ್ಗಕ್ಕೆ ಹೋದ್ರೆ ಸಾಕು. ಇವತ್ತು ಪಡಿ ಪೂಜೆ ಆಯ್ತು ನಮ್ದು, ಸಂಕ್ರಾಂತಿ ಎಲ್ಲ. 6 ಗಂಟೆಯಿಂದ ಪೂಜೆ ಸ್ಟಾರ್ಟ್ ಮಾಡ್ತಾರೆ. 5 ಗಂಟೆ ಅಷ್ಟೊತ್ತಿಗೆ ಹೋದ್ರೆ ಸಾಕು ದುರ್ಗಕ್ಕೆ. ಹೋಗೋಣ, ನೋಡ್ಕೊಂಬಿಡಿ ಇನ್ನೊಂದ್ಸಲಿ. ಹಾವೇರಿ ಕಡೆರೆಲ್ಲ, ಹಾವೇರಿ, ರಾಣೆಬೆನ್ನೂರು. ಇವಾಗ ಊರಿಗೆ ಹೊರಟಿದಾರೆ ನಮ್ಮ ಸ್ವಾಮಿಗಳು. ಬನ್ನಿ ಹೋಗೋಣ. ಇಲ್ಲಿ ಕಳ್ಳಂಬೆಳ್ಳ ಟೋಲ್ ಹತ್ರ ಬರ್ತಿದ್ವಿ. ನಮ್ಮ ಫ್ರೆಂಡ್ ಸಿಕ್ಕ ಭಾಳ ದಿವಸದ ಮೇಲೆ. ಆವಾಗ ಹಿಂದೂಪುರಿಗೆ ಇದು ಭತ್ತ ತುಂಬ್ಕೆ ಬಂದು, ಭತ್ತ ಅಂತೀನಿ, ಪೌಡ್ರ್ ತುಂಬ್ಕೆ ಬಂದಾಗ ಸಿಕ್ಕಿದ್ದು, ಇವಾಗ ಸಿಕ್ಕಿದ್ದಾನೆ. ನಂದು ಹಂಗೆ ಫಾಸ್ಟ್ಯಾಗ್ನೇ ದುಡ್ಡು ಖಾಲಿಯಾಗಿತ್ತು. ಫೋನ್ ಮಾಡಿದೆ, ಯಾಕೆ ಇಲ್ಲಿದೆ ಅಂತೇಳಿ. ಲೋಡಿಗೆ ಹೋಗ್ಬೇಕಂದ. ಭಾಳ ದಿನಕ್ಕೆ ಸಿಕ್ಕಾನೆ. ಮಾತಾಡ್ಸ್ಕೊಂಡು ಟೀ ಕುಡ್ದು ಹೊರಟಿವಿ. ನಮ್ಮ ಫ್ರೆಂಡು ಚಿತ್ರಾನ್ನ ಸ್ವಾಮಿಗಳು ಇವರೇ, ನೋಡ್ಕೊಂಬಿಡ್ರಿ ನಮ್ಮ ಫ್ರೆಂಡು. ಹಾಯ್ ಅನ್ ಸ್ವಾಮಿ, ಬಾ ಹೋಗೋಣ. ಹಾ, ಇಬ್ರು ಹೋಗೋದು ಇವಾಗ ಸೀದಾ ದುರ್ಗಕ್ಕೆ. ನೋಡಿ, ಇವರು ದರ್ಶನ್ ಅವ್ರು ಅಂತೇಳಿ ನಮ್ಮನ್ನ ಮೀಟ್ ಮಾಡೋಕ್ಕೆ ಬೆಂಗಳೂರಿಂದ ಬಂದಿದ್ದಾರೆ. ಆ ಕಡೆ ರೈಟ್ ಸೈಡ್ ಕಾಣ್ತಾ ಇದೆ ನೋಡಿ ಇನೋವಾ ಕಾರು, ಇದರಲ್ಲೇ ಬಂದಿರೋದು. ಅದು ಅವರು ಗೋವಾಕ್ಕೆ ಟ್ರಿಪ್ ಹೋಗಿದ್ರಂತೆ, ಹಂಗೆ ಮಾತಾಡ್ಸ್ಕೊಂಡು ಹೋಗಿ ಬಂದು. ದರ್ಶನ್ ಸ್ವಾಮಿಗಳು ಬಂದಿದ್ರು, ಗೋವಾಗೆ ಬಾಡಿಗೆ ಹೋಗಿದ್ರಂತೆ. ಬಂದು ದುರ್ಗಕ್ಕೆ ಬಂದು ಫೋನ್ ಮಾಡಿದ್ರು. ದುರ್ಗದ ಹತ್ರ ಒಂದು 20 ಕಿಲೋಮೀಟ್ರ್, ಒಂದು 10-15 ಕಿಲೋಮೀಟರ್ ದೂರ ಇದ್ದೀನಿ ಸ್ವಾಮಿ ಅಂದರು. ಸರಿ ಸ್ವಾಮಿ ಬಂದೆ ಅಂತೇಳಿ ಹಂಗೆ ನಾನು ಬಂದೆ. ಬಂದು ಮಾತಾಡ್ಸ್ಕೊಂಡು ಟೀ ಗೀ ಕುಡಿಸ್ಕೊಂಡು ಹೋದ್ರು. ಇನ್ನೊಂದು ಸ್ವಲ್ಪ ತಿರ್ತಿದ್ರು, ಬಾಡಿಗೆ ಬಂದಿದ್ರಲ್ಲ ಅದಕ್ಕೆ ಹೋದ್ರು. ಬೆಳಿಗ್ಗೆನೆ ಬಂದು ಕಣ್ಣಲ್ಲೇನೋ ಹುಳ ಬಿದ್ದುಬಿಟ್ಟೈತೆ. ಹುಳನ ಕಸನ ಗೊತ್ತಿಲ್ಲ, ಹಗ್ಲೆಲ್ಲ ಕಣ್ಣೀರು ಇಳಿತೈತೆ. ಇಲ್ಲೇ ಮುರುಘಸ್ವಾಮಿ ಮಠದ ಹತ್ರನೇ ಕರೆದಿದ್ದೆ. ಅವ್ರು ಬೈಪಾಸಲ್ಲಿ ಹೋಗೋರು, ಹಿಂಗೆ ಟೌನ್ ಒಳಗೆ ಬರ್ರಿ ಅಂದೆ. ನನಗೆ ದುರ್ಗಕ್ಕೆ ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಅವ್ರು ಬೆಂಗಳೂರಿಂದ ಬಂದರೆ ನಮ್ಮೂರಿಗೆ ಸಿಗಕ್ಕೆ, ನನಗೆ ಮಾತಾಡ್ಸಕ್ಕಂದ್ರೆ ನಾನು 10 ಕಿಲೋಮೀಟ್ರಿಂದ ಯಾಕೆ ಬರ್ಬಾರ್ದು ಅಂತೇಳಿ, ಸರಿ ಬೇಗ ಬನ್ನಿ ಬರ್ತೀನಿ ಅಂತೇಳಿ ಬಂದೆ. ನಾನು ಬರೋಷ್ಟ್ರಾಗೆ ಅವ್ರು ವೇಟ್ ಮಾಡ್ತಿದ್ರು. ಮಾತಾಡಿಸಿ ಟೀ ಕುಡ್ದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಬೆಂಗಳೂರಲ್ಲಿ ಸಿಗೋಣ ಬೆಂಗಳೂರಲ್ಲಿ ಸಿಗೋಣ ಅಂತಿದ್ವಿ. ಕೊನೆಗೂ ಬೆಂಗಳೂರಲ್ಲಂತೂ ಸಿಕ್ಕಿಲ್ಲ, ನಮ್ಮೂರಲ್ಲೇ ಬಂದು ಸಿಕ್ಕರು.
ಮಾತಾಡ್ಸ್ಕೊಂಡು ಹೋದ್ರೆ ಖುಷಿ ಆಯ್ತು. ಮತ್ತೆ ಬೆಂಗಳೂರಲ್ಲಿ ಸಿಗೋಣ ಬಂದಮೇಲೆ. ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ, ಏನಿಲ್ಲ. ಗಾಡಿ ಬಗ್ಗೆ ಮಾತಾಡಿದ್ವಿ. ಅವ್ರದ್ದು ಒಂದು ಗಾಡಿ ಇದೆ, ಅದು ನಮ್ಮ ಎಲ್ಲಿ ಅಂದರೆ ನಮ್ಮ SL truck ವಾಲ್ಗೋ ಇದೆಯಲ್ಲ, ಶಂಕರಣ್ಣ ಸ್ವಾಮಿ ಅವ್ರ ಜೊತೆಗೆ ಓಡಾಡುತ್ತೆ. ಅವ್ರು ಯಾವ ಲೈನ್ಗೆ ಓಡಾಡ್ತಾರೋ ಆ ಲೈನ್ಗೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರು ನೋಡ್ತಾಯಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಶಬರಿಮಲೆಗೆ ಹೋಗೋ ವೀಡಿಯೋ ಬರ್ತವೆ. ಇವತ್ತು ಬಂದು 16ನೇ ತಾರೀಕು, ನಾಳೆ ಇರುಮುಡಿ ಕಟ್ತೀವಿ ನಾವು. ಇವತ್ತು ಬೇರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಇರುಮುಡಿ ಹೆಂಗೆ ಕಟ್ತಾರೆ ಏನು ಅಂತೇಳಿ, ಅದು ತೆಂಗಿನಕಾಯ್ದು ಉಜ್ಜೋದು ಎಲ್ಲ ವೀಡಿಯೋ ಮಾಡ್ತೀನಿ. ನಾನು ಅಲ್ಲೇ ಇರುಮುಡಿದು ವೀಡಿಯೋ ಮಾಡಿದ್ದು ಹೋದ ವರ್ಷನೂ, ಈ ಸಲಿನೂ ಮಾಡ್ತೀನಿ. ನಾಳೆ ಇವತ್ತಿನಿಂದ ಶಬರಿಮಲೆ ವಿಡಿಯೋ ಸ್ಟಾರ್ಟ್ ಆಗ್ತದೆ ನೋಡಿ.